ಜೀವನ ಇಚ್ಛೆ. ಆದ್ರೆ ನಿಸರ್ಗದ ಇಚ್ಛೆಯೊಳಗೆ ಹಂಗಿಲ್ಲ ಇಲ್ಲ. ಶರೀರ ಸೊರಗುದೆ, ಅಲ್ಲಿ ಸಂಪತ್ತು ಸರಿಯುವುದೇ, ಸಂಬಂಧಗಳು ಮುರಿಯುವುದೇ, ಸಾವು ಬರುವುದೇ. ಇದನ್ನು ಇಲ್ಲಿ ನಾವು ಏನು ಮಾಡ್ಬೇಕ್ರಿ ಅಂದ್ರೆ ನಮಗೇನೂ ಇಲ್ಲ. ನಿಸರ್ಗದ ಇಚ್ಛೆಗೆ ಒಪ್ಪಿಕೊಂಡು ಯಾವ ಬದುಕ್ತಾನ ಅವನೇ ಸುಖಿಯಾಗಿರ್ತಾನೆ ಅಷ್ಟೆ. ಸೊ ಅವ್ರು ಇವರು ಎಷ್ಟು ಚಂದ ಹೇಳ್ತಾರೆ ರವೀಂದ್ರನಾಥ್ ಟ್ಯಾಗೋರ್, ನನ್ನದನ್ನೋದು ಏನೂ ಇಲ್ಲ ಇಲ್ಲಿ. I I surrender my will to thy will with love. I surrender my see my will and your will. ಅಲ್ಲೇನು ಎರಡು ಇಲ್ಲ ಇಲ್ಲ. I I surrender my will to thy will with love. There is no condition, unconditional surrender. There is no condition. ಹಿಂಗಿದ್ರೆ ಹಿಂಗಾಗ್ತಿತ್ತಪ್ಪ ಅಥವಾ ಹಿಂಗೆ ಮಾಡಪ್ಪ ಹಿಂಗೆ ಮಾಡಿ, ನಥಿಂಗ್ ಎಲ್ಸ್. I ನನ್ನದನ್ನೋದು ಏನೂ ಇಲ್ಲ, ನಿನ್ನಿಚ್ಛೆಗೆ ಎಲ್ಲವನ್ನು ಅರ್ಪಿಸಿಬಿಟ್ಟಿದ್ದೀನಿ, ನೀ ಹೆಂಗೆ ಮಾಡಿಸ್ತಿ ಹಂಗಿರ್ತೀನಿ ಅಷ್ಟೇ.